ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತೊಂದು ವಿಶೇಷವಾಗಿರುವಂಥ ಒಂದು ಪಲ್ಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಈ ಒಂದು ಪಲ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ನಾನಿಲ್ಲಿ ಮಾಡ್ತಿರೋದು ಗುಂಬಳಕಾಯಿ ಸೊಪ್ಪನ್ನು ಉಪಯೋಗಿಸ್ಕೊಂಡು ಅದ್ರ ಜೊತೆಯಲ್ಲಿ ಹೆಸರು ಬೇಳೆ ಹಾಕಿ ಪಲ್ಯವನ್ನು ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಸೂಪರಾಗಿ ಬರುತ್ತೆ. ಮತ್ತು ಈ ಒಂದು ಪಲ್ಯ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಹೇರಾಳವಾಗಿರುವಂಥ ವಿಟಮಿನ್ ಇದೆ. ಮತ್ತು ವಾತ, ಕೈಕಾಲು ಹಿಡ್ಕೊಳ್ಳೋದು, ಸ್ವಲ್ಪ ಗ್ಯಾಸ್ಟ್ರಿಕ್ ಇರುವವರಿಗೆಲ್ಲ ಈ ಒಂದು ಪಲ್ಯ ತಿನ್ನೋದ್ರಿಂದ, ಬೊಜ್ಜು ಇರುವವರು ಅಂದರೆ ಕೊಲೆಸ್ಟ್ರಾಲ್ ತುಂಬ ಇರುವವರಿಗೆಲ್ಲ ಈ ಒಂದು ಪಲ್ಯ ತುಂಬ ಒಳ್ಳೆಯದು. ನಾ ಮಾಡ್ತಾ ಇರೋದು ಈ ಒಂದು ಗುಂಬಳಕಾಯಿಯ ಸೊಪ್ಪಿನ ಪಲ್ಯ, ಅಂದರೆ ಬೂದು ಗುಂಬಳಕಾಯಿ ಸೊಪ್ಪಿನ ಪಲ್ಯವನ್ನು ಮಾಡ್ತಾ ಇರೋದು. ಇದು ನಮ್ಮನೆಯಲ್ಲೇ ಬೆಳೆದಿರುವಂಥ ಒಂದು ಗಿಡ ಇದು. ಇದರಲ್ಲಿ ನಾ ಎಳೆ ಎಳೆಯ ಸೊಪ್ಪನ್ನು ತಗೊಳ್ತೇನೆ. ಎಳೆ ಎಳೆದಾಗಿ ತಗೊಳ್ಬೇಕು. ಈ ಥರ ದಂಟನ್ನು, ಎಳೆಯದಿರುವ ದಂಟನ್ನು ಕಟ್ ಮಾಡ್ಕೊಳ್ಬೇಕು. ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ತೊಗೊಳ್ಬೋದು. ತುಂಬ ಚೆನ್ನಾಗಾಗತ್ತೆ, ಹಾಗೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇದೊಂದು ಹದಿನೈದು ದಿನ ವಾರಕ್ಕೊಮ್ಮೆ ಆದರೂ ನೀವು ಎಲ್ಲಾದರೂ ಸಿಕ್ಕಿದರೆ ಖಂಡಿತ ಮಾಡ್ಕೊಂಡು ತಿನ್ನಿ, ತುಂಬ ಉಪಯೋಗ ಇದೆ ಇದರಿಂದ. ನಾನೀಗ ಇದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಒಂದೊಂದೇ ಎಲೆಯನ್ನು ತೆಕ್ಕೊಂಡು ವಾಶ್ ಮಾಡಿಕೊಂಡು ಈ ಥರ ಎಳೆ ಎಳೆಯದಾಗಿ ತೆಳುವಾಗಿ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಈರುಳ್ಳಿ, ಹಾಗೆ ಒಂದು ಟೊಮೆಟೊ, ಒಂದು ಒಣಮೆಣಸಿನ್ಕಾಯಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಬೆಲ್ಲವನ್ನು ಇಟ್ಕೊಂಡಿದ್ದೆ. ಬೆಲ್ಲ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಒಂದು ಒಂದು ಅರ್ಧ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ. ಹೆಸರು ಬೇಳೆಯನ್ನು ನಾನು ಮೊದಲಿಗೆ ನೆನೆಸಿ ಇಟ್ಕೊಂಡಿದ್ದೆ, ಅದು ನೆಂದು ರೆಡಿಯಾಗಿದೆ. ಈಗ ಸ್ವಲ್ಪ ಖಾರದ ಪುಡಿ ಇಟ್ಕೊಂಡಿದ್ದೆ ನೋಡಿ. ಇವಿಷ್ಟು ಈಗ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋದು. ಈಗ ಒಂದು ಪಾತ್ರೆ ತಗೊಂಡು ಇದಕ್ಕೆ ನಾನೊಂದು ಮೂರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೆ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಅಂದರೆ ನೀರು ಹಾಕಬಾರ್ದು, ಎಣ್ಣೆಯಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕು. ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿದ್ದೆ, ಸ್ವಲ್ಪ ಕರಿಬೇವು, ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ, ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಒಗ್ಗರಣೆಯನ್ನು ತಯಾರು ಮಾಡ್ಕೊಳ್ಬೇಕು. ಒಂದು ಒಣಮೆಣಸಿನ್ಕಾಯಿ ಹಾಕಿದ್ದೆ. ಈಗ ಚಿಕ್ಕದಾಗಿ ಕಟ್ ಮಾಡಿಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಚಪಾತಿಗಂತೂ ಸೂಪರಾಗಿರುತ್ತೆ ಇದು. ನೀವು ಬೇಕಾದರೆ ಸೈಡ್ ಡಿಶ್ ಆಗಿಯೂ ಮಾಡ್ಕೊಳ್ಬೋದು, ಚೆನ್ನಾಗಾಗತ್ತೆ. ಅನ್ನಕ್ಕೂ ಕಲಿಸ್ಕೊಳ್ಬೋದು. ಇದು ಚೆನ್ನಾಗಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನಿಲ್ಲಿ ನೆನೆಸಿ ಇಟ್ಕೊಂಡಂಥ ಹೆಸರು ಬೇಳೆಯನ್ನು ಫಸ್ಟಿಗೆ ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಸೊಪ್ಪು ಬೇಗನೆ ಬೆಂದು ಹೋಗುತ್ತೆ, ಹಾಗಾಗಿ ಹೆಸರು ಬೇಳೆಯನ್ನು ಮೊದಲಿಗೆ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಹೆಸರು ಬೇಳೆಗೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೆ, ಅಂದರೆ ಹೆಸರು ಬೇಳೆ ಬೇಯುವಷ್ಟೇ ನೀರು ಹಾಕ್ಕೊಳ್ಬೇಕು, ಸೊಪ್ಪಿಗೆ ನೀರು ಹಾಕುವ ಅವಶ್ಯಕತೆಯೇ ಇಲ್ಲ. ಇದನ್ನು ಮುಚ್ಚಿಬಿಟ್ಟು ಹೆಸರು ಬೇಳೆಯನ್ನು ಫಸ್ಟಿಗೆ ಬೇಯಿಸ್ಕೊಳ್ತೇನೆ. ಈಗ ನೋಡಿ, ಈಗ ಬೆಂದು ರೆಡಿಯಾಗಿದೆ. ನೀರು ಕಂಪ್ಲೀಟಾಗಿ ಬತ್ತಿ ಹೋಗಿದೆ, ಎಲ್ಲ ನೀರು ನೀರೇನೂ ಇಲ್ಲ ಇದರಲ್ಲಿ. ಈಗ ಸೊಪ್ಪನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಇದನ್ನು ಅದೇ ಎಣ್ಣೆಯಲ್ಲಿನೇ ಸಣ್ಣ ಉರಿ ಇಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಮೇಲ್ಗಡೆ ನಾನೀಗ ಚಿಕ್ಕದಾಗಿ ಕಟ್ ಮಾಡಿದಂಥ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಬೇಯಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ನಾನಿಲ್ಲಿ ತುರಿದಿಟ್ಕೊಂಡಂಥ ತೆಂಗಿನಕಾಯನ್ನು ಹಾಕ್ಕೊಳ್ತಾ ಇದ್ದೆ. ಈಗ ತುಂಬ ಸಿಂಪಲ್ಲು, ಬೇಗನೆ ಆಗೋಗುತ್ತೆ ಈ ಒಂದು ಪಲ್ಯ, ಮತ್ತು ರುಚಿನೂ ಕೂಡ ಹಾಗೆ ಸೂಪರಾಗಿರುತ್ತೆ. ನೀವು ರೋಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಾಗತ್ತೆ. ಇದನ್ನು ಮುಚ್ಚಿ ಈಗ ಬೇಯಿಸ್ಕೊಳ್ತಾ ಇದ್ದೆ ನೋಡಿ. ಬೇಗ ಬೆಂದು ಹೋಗುತ್ತೆ, ಟೈಮ್ ಏನು ತಗೊಳ್ಳಲ್ಲ. ಸೊಪ್ಪಿನಲ್ಲಿ ನೀರಿರುತ್ತೆ, ಆ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ. ನೋಡಿ, ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ಒಂದು ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಿದ್ದೆ. ಬೆಲ್ಲ ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಈಗ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಖಾರನೂ ಕೂಡ ಹಾಗೆ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಇದನ್ನು ಬೆಲ್ಲ ಮತ್ತು ಖಾರದ ಪುಡಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿ ಬೇಯಿಸ್ಕೊಳ್ಬೇಕು. ಯಾಕಂದರೆ ಚೆನ್ನಾಗೆಲ್ಲ ಅದು ಬೆಲ್ಲ ಖಾರದ ಪುಡಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈಗ ಪಲ್ಯ ರೆಡಿಯಾಗಿದೆ. ಬೂದುಗುಂಬಳಕಾಯಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ವೀಕ್ಷಕರೇ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಇವಾಗಲೇ ನಾನು ಬರೀ ಸೊಪ್ಪಷ್ಟೇ ಹಾಕಿಬಿಟ್ಟು ಪಲ್ಯವನ್ನು ಮಾಡಿ ವಿಡಿಯೋವನ್ನು ಶೇರ್ ಮಾಡಿದ್ದೆ. ಇವತ್ತು ಹೆಸರು ಬೇಳೆ ಹಾಕಿಬಿಟ್ಟು ಪಲ್ಯವನ್ನು ಶೇರ್ ಮಾಡ್ಕೊಳ್ತಾ ಇದ್ದೆ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ವೀಕ್ಷಕರೇ. ಆರೋಗ್ಯಕರವಾದ ಬೂದುಗುಂಬಳಕಾಯಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ನೋಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.